ಫಸ್ಟ್ ಟೈಮ್ ಅಮ್ಮ ಆಗಿದ್ದೀರಾ ಸಿನಿಮಾದಲ್ಲಿ, ಎಷ್ಟು ಖುಷಿ ಇದೆ?
ಸಿ, ಇದು ಅಮ್ಮ ಅನ್ನೋ ಫೀಲಿಂಗ್ ಏನಿದೆ ಅಲ್ಲ, ಅದು I guess ಪ್ರತಿಯೊಂದು ಹೆಣ್ಮಗಳಲ್ಲೂ ತುಂಬಾ ಅರ್ಲಿ ಇನ್ ಲೈಫ್ ಬಂದ್ಬಿಡುತ್ತೆ. As an artist, I guess it is very important ನನಗೆ ಆ, ಒಂದು ಕ್ಯಾರೆಕ್ಟರ್ಸನ್ನು ಬ್ಯಾಲೆನ್ಸ್ ಔಟ್ ಮಾಡೋದು. ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಆ ವೇರಿಯೇಷನ್ ಕಾಣಿಸ್ಬೇಕು ಅವರಿಗೆ. ಓಕೆ, ಈ ಸಿನಿಮಾದಲ್ಲಿ ಏನೋ ಬೇರೆ ರೀತಿ ಮಾಡಿದಾಳೆ, ನೆಕ್ಸ್ಟ್ ಸಿನಿಮಾದಲ್ಲಿ ಬೇರೆ ಜಾನರ್ ಇದೆ, ಬೇರೆ ಥರ ಕ್ಯಾರೆಕ್ಟರ್ ಇದೆ ಅನ್ನೋದು ಅವರಿಗೆ ಕೂಡ ಫೀಲ್ ಬರಬೇಕು. ನಮ್ಮ ಇಂಡಿಯನ್ ಸಿನಿಮಾದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇಂಥ ಒಂದು ಕಥೆನ ಯಾರೂ ಹೆಣೆದಿಲ್ಲ. ತುಂಬಾನೇ ಒಂದು ವಿಭಿನ್ನವಾದಂಥ ಪ್ರಯತ್ನ. ಅದರಲ್ಲೂ ನಮ್ಮ ಕನ್ನಡ ಸಿನಿಮಾದಲ್ಲಿ I don't think ಇಂಥ ಒಂದು ಸಿನಿಮಾ ಬಂದಿದೆ. ಇದೊಂದು pure entertaining cinema, family entertainer ಅಂತ ಹೇಳ್ಬೋದು.
Hello madam.
Hello, hi.
ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್. ಯಾಕೆ X and Y ಯಾಕೆ, ಏನಕ್ಕೆ ಏನಕ್ಕೆ ಒಪ್ಕೋಬೇಕನ್ನಿಸ್ತು? ಏನು ಏನು ಇಷ್ಟ ಆಯ್ತು ಮೇಡಮ್ ಕಂಟೆಂಟ್ ಅದರಲ್ಲಿ?
ಆ್ಯಕ್ಚುಲಿ ನೀವು ಸಿನಿಮಾ ನೋಡಿದ್ದೀರಾ, ನಿಮ್ಮನ್ನು ಕೇಳಬೇಕು. As an artist, I guess it is very important ನನಗೆ ಆ, ಒಂದು ಕ್ಯಾರೆಕ್ಟರ್ಸನ್ನು ಬ್ಯಾಲೆನ್ಸ್ ಔಟ್ ಮಾಡೋದು. ಒಂದು ಕಡೆ ಗ್ಲಾಮರಸ್ ರೋಲ್ ಮಾಡಿದರೆ, ಇನ್ನೊಂದು ಕಡೆ ಒಂದು ಹೈಸ್ಟ್ ಕತೆ ಮಾಡಿದರೆ, ಇಂಥ ಒಂದು X and Y ಅಂತ ಸಿನಿಮಾ ಕೂಡ ನನಗೆ ನನ್ನ ಸ್ಯಾಟಿಸ್ಫ್ಯಾಕ್ಷನಿಗೆ ಬೇಕು. ನಾನು ಪ್ರತಿದಿನ ಎದ್ಬಿಟ್ಟು ಓಕೆ, ಇವತ್ತೇನೋ ಒಂದು ಡಿಫ್ರೆಂಟ್ ಆಗಿದೆ ನನ್ಗೆ ಮಾಡೋಕ್ಕೆ ಅನ್ನೋ ಫೀಲಿಂಗ್ ಬರಬೇಕು. ಆ್ಯಂಡ್ ಆಡಿಯನ್ಸಿಗೆ ಕೂಡ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಆ ವೇರಿಯೇಷನ್ ಕಾಣಿಸ್ಬೇಕು ಅವರಿಗೆ. ಓಕೆ, ಈ ಸಿನಿಮಾದಲ್ಲಿ ಏನೋ ಬೇರೆ ರೀತಿ ಮಾಡಿದಾಳೆ, ನೆಕ್ಸ್ಟ್ ಸಿನಿಮಾದಲ್ಲಿ ಬೇರೆ ಜಾನರ್ ಇದೆ, ಬೇರೆ ಥರ ಕ್ಯಾರೆಕ್ಟರ್ ಇದೆ ಅನ್ನೋದು ಅವರಿಗೆ ಕೂಡ ಫೀಲ್ ಬರಬೇಕು. Because ಮೊನಟನಸ್ ಆ್ಯಕ್ಚುಲಿ ಎಲ್ಲರಿಗೂ ಬೋರ್ ಆಗಿಬಿಡುತ್ತೆ. ನನಗೆ ಕೂಡ ಪರ್ಸ್ನಲಿ ತುಂಬ ಬೋರ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕೃಪಾ ಅಂತ ಕ್ಯಾರೆಕ್ಟರ್ ಕೂಡ ಒಪ್ಕೊತಾ ಇದ್ದೀನಿ.
ಬಟ್ ಆದರೆ ನಿಮ್ಮ ಕ್ಯಾರೆಕ್ಟ್ರಲ್ಲಿ ತುಂಬ ಸ್ವಲ್ಪ ಅಂದರೆ ತುಂಬ ಎಮೋಷನಲ್ ಆಗಿ ತೋರಿಸಿದ್ದಾರೆ ನಿಮ್ಮದು. ಯಾವತ್ತು ಅಂದರೆ ಬೇರೆ ಯಾವ ಫಿಲಮಲ್ಲೂ ಆ ಥರ ನಿಮ್ಮನ್ನ ತೋರಿಸಿರಲ್ಲ. ಈ ಈ ಈ ಸಿನಿಮಾದಲ್ಲಿ ತುಂಬ ಡಿಫ್ರೆಂಟಾಗಿ ನಿಮ್ಮ ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಖುಷಿ ಇದೆ ಮೇಡಮ್ ನಿಮ್ಮ ಡಿಫ್ರೆಂಟಾಗಿ ನಿಮ್ಗೆ ತೋರಿಸಿರೋದಕ್ಕೆ?
ನೀವೇನೇ ಎಲ್ಲ ಹೇಳಿದ್ರಿ ಆ್ಯಕ್ಚುಲಿ, ಅದೇ ಖುಷಿ ನನಗೆ. ನನಗೆ ಅದೇ ಬೇಕಿತ್ತು. Because ಸತ್ಯ ಸರ್ ಅಂತ ಫಿಲ್ಮ್ ಮೇಕರ್ ಅಂತ ಅಂದಾಗ we have seen his kind of movies. ಅವ್ರು ಮುಂಚೆ ಮಾಡಿರೋ ಮೂವೀಸ್ ಎಲ್ಲ ಏನೋ ಒಂದು ಬೇರೆ ಥರನೇ ಇರುತ್ತೆ, ಒಂದು ಥಾಟ್ ಪ್ರವೋಕಿಂಗ್, ಏನೋ ಒಂದು ಏನೋ ಒಂದು ಮೆಸೇಜ್ ಇರುತ್ತೆ ಅವ್ರ ಸಿನಿಮಾದಲ್ಲಿ. And I signed up for this. ನನಗೆ X and Y ಅಂತ ಸಬ್ಜೆಕ್ಟು ಬೇಕಿತ್ತು. ಆ್ಯಂಡ್ ನನಗೆ ಗೊತ್ತಿತ್ತು this character will be very different. ಇದು ನಾರ್ಮಲ್ ಆಗಿರಲ್ಲ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಗೊತ್ತಿತ್ತು. And I am glad I got it. So ತುಂಬಾ ಖುಷಿ ಇದೆ ನನಗೆ ಕೃಪಾ ಅಂತ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ.
ಫಸ್ಟ್ ಟೈಮ್ ಅಮ್ಮ ಆಗಿದ್ದೀರಾ ಸಿನಿಮಾದಲ್ಲಿ, ಎಷ್ಟು ಖುಷಿ ಇದೆ?
ಸಿ, ಇದು ಅಮ್ಮ ಅನ್ನೋ ಫೀಲಿಂಗ್ ಏನಿದೆ ಅಲ್ಲ, ಅದು I guess ಪ್ರತಿಯೊಂದು ಹೆಣ್ಮಗಳಲ್ಲೂ ತುಂಬಾನೇ ಅರ್ಲಿ ಇನ್ ಲೈಫ್ ಬಂದ್ಬಿಡುತ್ತೆ. ಅಂದ್ರೆ ಅದು ಆ ಕೇರಿಂಗ್. ಅಮ್ಮ ಅಂದ್ರೆ ಏನು ಅಂದ್ರೆ all time without any expectation care ಮಾಡ್ತಾರೆ, ಪ್ರೀತಿ ಕೊಡ್ತಾರೆ. ಆ ಅಮ್ಮ ಅನ್ನೋ ವರ್ಡೇನೆ ಆಸ್ ಅ ವರ್ಡ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಬೇರೆ ಯಾವುದು ರಿಲೇಶನ್ಶಿಪ್ ಕಾಂಪಿಟೇಷನ್ ಕೊಡೋಕ್ಕೇನೆ ಆಗಲ್ಲ. ಅಮ್ಮ ಅಂದರೆ ಅದು ಅಮ್ಮನೇನೆ. ಆ್ಯಂಡ್ ನನಗೆ ಖುಷಿ ಇದೆ, I don't mind. ಅಂದರೆ ಇಂಥ ಅರ್ಲಿ ಅಂದರೆ ನಮಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಆ ಫೀಲಿಂಗ್ ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ರಿಯಲ್ ಲೈಫಲ್ಲಿ. ಅದೇ ಚಾಲೆಂಜಿಂಗ್ ಆಗಿದ್ದಿದ್ದು. And I loved playing this role. <laughs> ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅಥರ್ವ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, I have to tell. ಅವರು ಅದು ಪ್ರತಿ ಸತಿ ಅಮ್ಮ ಅಂತ ಕರೆದಾಗ ಅದೊಂದು ಅದು ಫೀಲಿಂಗ್ ಏನಿದೆ ಅಲ್ಲ, ಅದನ್ನ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ.
ಅಮ್ಮ ಬೇಕು.
ಆ್ಯಂಡ್ ನಾನು ಸೆಟ್ಟಲ್ಲಿ ಕೂಡ ಅದು ಪ್ರತಿ ಸತಿ ಅವ್ರ ಅಮ್ಮ ಅಂದಾಗ ನನ್ನ ಕಣ್ಣಲ್ಲೆಲ್ಲ ನೀರು ತುಂಬ್ಕೊತಾ ಇತ್ತು. ಅದು ಏನಕ್ಕೆ ನಂಗೆ ಗೊತ್ತಿಲ್ಲ, it's it's explain ಮಾಡೋಕ್ಕಾಗಲ್ಲ ಅದನ್ನ. ಆ್ಯಂಡ್ ಸತ್ಯ ಸರ್ ಹೇಳೋರು, ಏನ್ರಿ ನೀವು ಪ್ರತಿ ಸತಿ ಅವ್ರ ಅಮ್ಮ ಅಂದಾಗ ಹಿಂಗೆ ಆಗ್ತಿರಲ್ಲ ನೀವು ಅಂತ. ಅದು that was a very special moment and hopefully ಅದು ಜನರಿಗೆಲ್ಲ ಕನೆಕ್ಟ್ ಆಗ, because ಇವತ್ತು ನೋಡಿದವ್ರು ಎಲ್ಲರಿಗೂ ತುಂಬಾ ಕನೆಕ್ಟ್ ಆಗಿದೆ. ತುಂಬಾ ಹೊಗಳ್ತಾ ಇದ್ರು, ಎಲ್ಲರೂ ಅಳ್ತಾ ಇದ್ರು. ಇನ್ಫ್ಯಾಕ್ಟ್ ಅವ್ರದ್ದು ಹೋಗಿ ನಾನು ಕಣ್ಣೀರು ಒರೆಸಿದ್ದೀನಿ. ಸೊ ಖುಷಿ ಇದೆ ನನಗೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಅವ್ರಿಗೆಲ್ಲ ಇಮೋಷನ್ ಕನೆಕ್ಟ್ ಆಯ್ತಲ್ಲ, for that I am very happy.
ನಿಮ್ಮ ಸಿನಿಮಾದಲ್ಲಿ ಮೇಜರ್ ಒಂದು ಕಂಟೆಂಟ್ ಅಂದ್ರೆ ಆ, ವೃದ್ಧಾಶ್ರಮ ಮತ್ತೆ ಅನಾಥಾಶ್ರಮ ಈ ಎರಡು ಬಗ್ಗೆ ತೋರಿಸಿದ್ದೀರಾ. ಅದ್ರ ಬಗ್ಗೆ ಹೆಂಗ್ ಅನ್ಸುತ್ತೆ ಮೇಡಮ್ ನಿಮ್ಗೆ ರಿಯಲ್ ರಿಯಲ್ ಲೈಫ್ಗೆ? ಇವಾಗ ನೀವು ಸಿನಿಮಾದಲ್ಲಿ ಒಂಥರ ತೋರಿಸಿದ್ದೀರಾ, ಬಟ್ ರಿಯಲ್ ಲೈಫಲ್ಲಿ ಅದು ಒಳ್ಳೇದು ಅನ್ಸುತ್ತಾ ನಿಮ್ಗೆ?
ಸಿ, ಒಳ್ಳೇದು ಕೆಟ್ಟದ್ದು ಅನ್ನೋದಕ್ಕಿಂತ ಅದು ಇದೆ, that is there. And ನಾವು ನೀವು ಅದನ್ನ ಮಾತಾಡಿ I don't think ಅದೇನು ಚೇಂಜ್ ಆಗುತ್ತೆ ಅಂತ. ಬಟ್ ಅದನ್ನೆಲ್ಲ ಈಗ cinema is a very strong tool. ನಾವು ಅದರಲ್ಲಿ ತುಂಬ ಒಳ್ಳೊಳ್ಳೆ ಮೆಸೇಜ್ಗಳನ್ನು ಕೊಡ್ಬೋದು. ಆ್ಯಂಡ್ ಸತ್ಯ ಸರ್ ಸ್ಪೆಷಾಲಿಟಿನೇ ಅದು. ಅವರು ಒಂದು ಪ್ಯೂರ್ ಎಂಟರ್ಟೈನ್ಮೆಂಟ್ ಜೊತೆಗೆ ಆ ಬದುಕಿನ ಸೂಕ್ಷ್ಮತೆಗಳನ್ನು ಅಷ್ಟು ಸೂಕ್ಷ್ಮವಾಗಿ ಹೇಳಿದಾರಲ್ಲ, hats off to him. And I guess cinema through ನಾವು ಏನೇನೆಲ್ಲ ಹೇಳ್ಬೋದಲ್ಲ ಅದನ್ನೆಲ್ಲ ಹೇಳಿದ್ದೀವಿ.
ನಿಮ್ಮ ಸಿನಿಮಾದಲ್ಲಿ ಒಬ್ಬೊಬ್ಬರು ಕ್ಯಾರೆಕ್ಟರ್ ಒಂದು ತುಂಬಾ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ. ಅದರಲ್ಲೂ ನಿಮ್ಮ ಜೊತೆ ಒಬ್ರು ನಿಮ್ಗೆ ಅಮ್ಮ ಅಮ್ಮ ಅಂತ ಕರೀತಾ ಇದಾರೆ, ಅವ್ರ ಕ್ಯಾರೆಕ್ಟರ್ ಮಾತ್ರ ತುಂಬಾ ಸಖತ್ ಎಮೋಷನಲ್ ಆಗಿ ತೋರಿಸಿದ್ದಾರೆ. ಮತ್ತೆ ಅವ್ರ ಥ್ರೂ ಇದನ್ನೆಲ್ಲ ಹೇಳ್ತಾರೆ, ಆ, ಒಂದೊಂದು ಪಾತ್ ಹೆಂಗ್ ಹೆಂಗ್ ನಡೆಯುತ್ತೆ ಅಂತ, ಹಾ ಹಾ ಬದುಕಿನ ಸತ್ಯ ಹೆಂಗ್ ಹೆಂಗ್ ನಡೆಯುತ್ತೆ ಅಂತ.
ಬದುಕಿನ ಸತ್ಯ.
ಬಟ್ ಅವ್ರ ಜೊತೆ ಆಕ್ಟ್ ಮಾಡಿದ್ ಹೆಂಗ್ ಅನ್ಸುತ್ತೆ ಮೇಡಮ್? ತುಂಬಾ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದಾರೆ ಅವರು.
ತುಂಬಾನೇ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಆ ಫೀಲಿಂಗ್ ಬರೋದಕ್ಕೆ, ಆ ಇಮೋಷನನ್ನು ಇಮೋಟ್ ಮಾಡೋದಕ್ಕೆ I guess Atharva ಒಂದು ಗ್ರೇಟ್ ಎಕ್ಸ್ಟೆಂಟಲ್ಲಿ ಹೆಲ್ಪ್ ಮಾಡಿದ್ದಾರೆ. ಅವರ ಇಮೋಷನನ್ನು ಅಷ್ಟು ಇನೋಸೆನ್ಸಿಂದ ತೋರಿಸಿದ್ದಕ್ಕಾಗಿ ನನ್ನ ಕ್ಯಾರೆಕ್ಟ್ರಿಗೆ ಅದನ್ನು ರಿಯಾಕ್ಟ್ ಮಾಡೋಕ್ಕೆ ಚೆನ್ನಾಗಾಯಿತು. ನಾವು ಅಷ್ಟೇ ಮಾಡಿದ್ದು, ಅಂದರೆ ಅವ್ರು ಮಾಡಿದ್ದಕ್ಕೆ ನಾನು ರಿಯಾಕ್ಷನ್ ಕೊಟ್ಟಿದ್ದು, ಅದು ವರ್ಕೌಟ್ ಆಯಿತು. ಆ್ಯಂಡ್ ಅವರು ತುಂಬಾ ತುಂಬಾ ಇನ್ನೋಸೆಂಟ್ ಆಗಿ ಮಾಡಿದ್ದಾರೆ. And it is very difficult. See, ಅವನು ಪರ್ಸ್ನಲಿ ದೊಡ್ಡ ಹುಡುಗ, ಅವನು ಆ ಚಿಕ್ಕ ಹುಡುಗನ ಆ ಸೋಲಿನ ಭಾವನೆಗಳನ್ನು ಇಮೋಟ್ ಮಾಡೋದು ಸೋ ಬ್ಯೂಟಿಫುಲಿ ಡನ್. ಆ್ಯಂಡ್ ಅದ್ರ ಜೊತೆಗೆ ಆ ಕೃಪಾ ಕ್ಯಾರೆಕ್ಟ್ರಿಗೆ ಅವ್ನು ದೊಡ್ಡವನಾದ್ರೂ ತುಂಬ ಚಿಕ್ಕ ಹುಡುಗ ಇವನು ಅಂತ ಅಂದ್ಕೊಂಡು ಇಮೋಟ್ ಮಾಡೋದು ಅದು ಕೂಡ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಆ ಅಮ್ಮ ಮಗನ ರಿಲೇಶನ್ಶಿಪ್ ಟಚ್ ಆಗಿದೆ ಅಂತ ಅನ್ಕೊಂತೀವಿ.
ಈ- ಈ ಫಿಲಮ್ ನಿಮ್ಮ ಮದರ್ ನೋಡಿದಾರ ಮೇಡಮ್?
ಇಲ್ಲ, ಅಮ್ಮ ಇನ್ನು ನೋಡಿಲ್ಲ. ಅವ್ರು ಯೂಶ್ವಲಿ ಜನರು ಜನರು ಯಾವತ್ತು ನೋಡ್ತಾರಲ್ಲ ಅದೇ ದಿನ ನೋಡೋದು. I guess ನಾಳೆ ಬೆಳಿಗ್ಗೆ ನೋಡ್ತಾರೆ.
ಏನ್ ಹೇಳ್ಬೋದು ಮೇಡಮ್ ನಿಮ್ಮ ಅಮ್ಮ? ಅದೇ ನಿಮ್ಗೆ ಫಿಲಮ್ ಅಲ್ಲಿ ನಿಮ್ಗೆ ಒಬ್ರು ಅಮ್ಮ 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 ಬೇಕು ಅಮ್ಮ ಬೇಕು ಅಂತ ಕೇಳ್ತಾರೆ. ಬಟ್ ನೀವು ನಿಮ್ಮ ಮದರ್ಗೆ ಅಮ್ಮ ಪ್ರ ಅದೇ ಹುಟ್ಟಾಗ್ಲಿಂದನೂ ಕರ್ಕೊಂಡ್ ಬಂದಿದ್ದೀರಾ, ಒಡನಾಟ ಚೆನ್ನಾಗಿರುತ್ತೆ, ಬಟ್ ಲವ್ ತೋರಿಸಿರ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ನಿಮ್ ಇವಾಗ ಅದನ್ನ ನೋಡಿದಾಗ ಹೆಂಗ್ ಅನ್ಸುತ್ತೆ ಮೇಡಮ್ ನಿಮ್ಮ ಮದರ್ಗೆ?
ಅದು ಅಮ್ಮನ್ ಪ್ರೀತಿಗೆ ನೀವೇನು ಅದು ಸರಿಸಾಟಿ ಇಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ. ಅವ್ರಿಗೆ ನಾವ್ ಏನೇ ಮಾಡಿದ್ರು ನನ್ನ ಮಗಳು ನನ್ನ ಮಗಳು ಅಂತ ತುಂಬಾ ಪ್ರೀತಿ ಮಾಡ್ತಾರೆ. And I am very sure ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಸಿನಿಮಾ, because ಅವರಿಗೆ ಸತ್ಯ ಸರ್ ಕೈಂಡ್ ಆಫ್ ಮೂವೀಸ್ ತುಂಬಾನೇ ಇಷ್ಟ ಆಗುತ್ತೆ. ಅವ್ರು ಯಾವತ್ತೂ ಹೇಳ್ತಾ ಇರ್ತಾರೆ, ರಾಮ ರಾಮಾರೆ ಎಲ್ಲ ತುಂಬಾನೇ ಇಷ್ಟ ಅವರಿಗೆ ಮೂವೀಸು. ಆ್ಯಂಡ್ ಅವ್ರಿಗೆ ನಾನು ಸತ್ಯ ಸರ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂದಾಗ್ಲೇನೆ they were expecting something like this, ಅಂದ್ರೆ ಇಂಥ ಒಂದು ಮೀನಿಂಗ್ಫುಲ್ ಸಿನಿಮಾ ಮಾಡ್ತೀನಿ ಅಂತ ಅವರ ನಂಬಿಕೆ ಇತ್ತು. ಬಟ್ ಅವರಿಗೆ ಸ್ಟೋರಿ ಎಲ್ಲ ಏನೂ ಗೊತ್ತಿಲ್ಲ. ಸೊ ನಾಳೆ ನೋಡ್ತಾರೆ. ಆ್ಯಂಡ್ I am very sure ನನಗೆ ಖುಷಿ ಆಗಿದೆ ಇಂಥ ಸಿನಿಮಾ ಮಾಡಿದ್ದಕ್ಕೆ, ಅವರಿಗೂ ಕೂಡ ಖುಷಿ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ತುಂಬಾ ಒಳ್ಳೆ ಒಳ್ಳೆ ಲೊಕೇಶನ್ ಅಲ್ಲಿ ಶೂಟ್ ಮಾಡಿದ್ದೀರಾ ಮೇಡಮ್, ಅದು ನೋಡೋಕೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಎಲ್ಲೆಲ್ಲಿ ಮಾಡಿದ್ದೀರಾ ಮೇಡಮ್?
ನಾವು ಬೆಂಗಳೂರಲ್ಲಿ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ದೀವಿ, ಮಂಗಳೂರು ಫುಲ್ ಬೆಲ್ಟಲ್ಲಿ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ದೀವಿ. Because ಅದು ನೀವು ನೋಡ್ದಂಗೆ ಜರ್ನಿ ಕಥೆ ಆಗಿರೋದ್ರಿಂದ ನಾವು ಒಂದು ಕಡೆ ಆಟೋ ಸ್ಟಾರ್ಟ್ ಮಾಡಿದರೆ ಲೈಕ್ ಲಿಟ್ರಲಿ ಉಡುಪಿ, ಬೆಳ್ತಂಗಡಿ ಆ ಕಡೆ ಎಲ್ಲ ಕಡೆ ಹೋಗ್ತಾ ಇದ್ವಿ. ಸೊ ಫುಲ್ಲು ಮ್ಯಾಂಗ್ಳೂರ್ ಕರಾವಳಿ ಬೆಲ್ಟ್ ಏನಿದೆ ಅಲ್ಲ, ಅಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀವಿ almost twenty five days.
Madam, ನಾಳೆ ಫಿಲಮ್ ರಿಲೀಸ್ ಆಗ್ತಿದೆ, ಯಾಕೆ ಜನರು ಯಾಕೆ ಬಂದು ನಿಮ್ಮ ಸಿನಿಮಾನ ನೋಡ್ಬೇಕು, ಎಕ್ಸ್ ಅಂಡ್ ವೈನ ಯಾಕೆ ನೋಡ್ಬೇಕು?
ನಮ್ಮ ಇಂಡಿಯನ್ ಸಿನಿಮಾದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇಂಥ ಒಂದು ಕಥೆನ ಯಾರೂ ಹೆಣೆದಿಲ್ಲ. ತುಂಬಾನೇ ಒಂದು ವಿಭಿನ್ನವಾದಂಥ ಪ್ರಯತ್ನ. ಅದರಲ್ಲೂ ನಮ್ಮ ಕನ್ನಡ ಸಿನಿಮಾದಲ್ಲಿ I don't think ಇಂಥ ಒಂದು ಸಿನಿಮಾ ಬಂದಿದೆ. ಇದೊಂದು pure entertaining cinema, family entertainer ಅಂತ ಹೇಳ್ಬೋದು. ಸ್ಪೆಷಲಿ ನೀವು ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರಲೇಬೇಕು, ನಿಮ್ಮ ಫ್ಯಾಮಿಲಿ ಜೊತೆಗೆ ಈ ಸಿನಿಮಾನ ನೋಡಬೇಕು. ಒಂದು ಫಿಕ್ಷನಲ್ ಸ್ಟೋರಿ ಅಂತ ಹೇಳ್ಬೋದು. ಆ್ಯಂಡ್ ತುಂಬಾನೇ ಎಂಜಾಯ್ ಮಾಡ್ತೀರಾ ಈ ಸಿನಿಮಾನ. ಇದನ್ನ ಥಿಯೇಟ್ರಲ್ಲೇ ನೋಡಬೇಕಾದಂಥ ಸಿನಿಮಾ ಸ್ಪೆಷಲಿ. ನಮ್ಮ ಮ್ಯೂಸಿಕ್ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮಗೆ ಆ ಥಿಯೇಟ್ರ್ ಫೀಲ್ ಇದೆ ಅಲ್ಲ, ಅದು ನಿಮಗೆ ಮನೇಲಿ ಕೂತು ಸಿಗಲ್ಲ. Trust me on this. So ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಇವತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ.